ಮನಿ ಮಡಿಯಾಗಿಡಿ.
We all thought that we did the right thing, but it didn't turn out that way. Heavy and
so ಹಂಗಾಗಿ ಒಂದೇ ಇರ್ತತಿ.
ಹೌದಾ?
ಚೆನ್ನಾಗಿರ್ತತಿ.
ಅಲ್ಲ, ಹೋಟೆಲ್ ಪ್ಯಾರಡೈಸ್ ಏನಾದರೂ ಅದೇ ನೀನು ಹೇಳು ನೀನು ಹೇಳು ಅಂತ ಆಗ್ಲಿಂದ ಬರ್ದ.
ಇಲ್ಲ, ಇದು ಬಟಾಣಿಕಾಯಿ ಜಾಸ್ತಿ ಇತ್ತು, ಸೊ ತಿನ್ನ.
ನಮಸ್ಕಾರ, welcome back to my Gantana channel.
ಏ, ಡೈರೆಕ್ಟಾಗಿ ಹೋಗ್ಬೋದು ಅಂತ ಅನ್ಕೊಂಡಿದ್ದೀನಿ.
ಇಲ್ಲ.
ಇಲ್ಲ ಇಲ್ಲ.
ತೋರ್ಸತ್ರಿ.
ಹಾಂ.
ಇರೋದೆಲ್ಲ ಹಾಕಕ್ ಹೋಗ್ಬೇಡ, ಮೈಕಾಗೆಲ್ಲ.
ಅದೇ ಬರ್ಲಿ ಅಂತಾನೆ.
ನಿಮ್ಮನೆ ನಿಮ್ಮ ಮೇಲೆ ಬರುತ್ತೆ.
ಓಂ ಸರ್ವಮಂಗಳ ಮಂಗಲ.
ವರ್ಷಕ್ಕೆ 2 ಲಕ್ಷ.
ಅಲ್ಲೇ ಬದ್ನಿಕಾಯಿ ಐತ್ರಿ, ಅಲಸಂದಿ ಕಾಳು.
So welcome back to my channel. ನಾವು ಇವತ್ತು ಬಂದಿದ್ದೀವಿ ಹೋಟೆಲ್ ಪ್ಯಾರಡೈಸ್. ಬಾಗ್ಲಾಕಿದ್ದಿ, ತಿಂಡಿ ತಿನ್ನಕ್ಕೆ ಏನಿಲ್ಲ. ಬಟ್ ತಿಂಡಿ ತಿನ್ನಕ್ಕೆ ತಂದಿರೋದು ನಾವೇ ಮನೆಯಿಂದ ತಂದಿದ್ದೀವಿ. ನೀವು ಆಗಲೇ ತಮ್ಮನೇಲಲ್ಲಿ ನೋಡ್ದಂಗೆ ನಾವು ಹೋಗ್ತಿರೋದು ಸವದತ್ತಿ ಎಲ್ಲಮ್ಮನ ದೇವಸ್ಥಾನಕ್ಕೆ. ಎಲ್ಲಮ್ಮ ನೀನು ಅಲ್ಲಿ ಕುದೋ ಉದೋ. ಹೋಟೆಲ್ ಪ್ಯಾರಡೈಸಲ್ಲಿ ಸಿಗ್ತಿರೋದು ಇವತ್ತು tomato bath.
Next on Paradise.
Next on Paradise.
SRS.
ಹಾಂ.
SRS tomato bath.
SRS tomato bath ಇದು. ಸ್ಟಾರ್ಟ್ ಮಾಡಿದ ತಕ್ಷಣ ನಗಕತ್ತಿದ್ರು, ಯಾಕಂತ ನನಗೂ ಗೊತ್ತಿಲ್ಲ. ಆದ್ಮೇಲೆ ಕೇಳ್ತೀನಿ. ಒಂದು ಶುರು ಹಚ್ಚಿದ ಅಂತ ಇರ್ಬೋದು. ಮನೆಯಿಂದ ಸ್ಟಾರ್ಟ್ ಮಾಡಿಲ್ಲ, ಸ್ವಲ್ಪ ಮೂಡ್ ಇದ್ದಿಲ್ಲ ಬೆಳಗ್ಗೆ ಸ್ಟಾರ್ಟ್ ಮಾಡೋಕ್ಕೆ. ತಿಂಡಿ ತಿಂತ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಈಗ. ಈಗ ಒಂದು ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಆಯ್ತು ಇಲ್ಲಿ.
I think we all thought that we did the right thing, but it didn't turn out that way. It's been heavy and we're starting to break.
ತುಂಬ ದಿನದಿಂದ ಹೋಗಿದ್ದಿಲ್ಲ ದೇವಸ್ಥಾನಕ್ಕೆ ಅಂತ ಅಣ್ಣ ಅತ್ತಿಗೆ ಅವರು ಪಾಪ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮಗೂ. ಒಂದು ಸ್ಪೆಷಲ್ ಏನಂದರೆ, ಸ್ಪೆಷಲ್ ಅಂತಲ್ಲ, ಪಾಪ ಹುಡುಗರನ್ನೆಲ್ಲ ಬಿಟ್ಟು ಬಂದ್ಬಿಟ್ಟಿವಿ ಮನೆಗೆ. ಮೆನು ಒಂದೇನಾ ಇರೋದು?
ಇದು ಮನೆಯಿಂದ ಮಾಡಿರೋದು, ಸೊ ಹಂಗಾಗಿ ಒಂದೇ ಇರ್ತತಿ.
ಹೌದಾ?
ಚೆನ್ನಾಗಿರ್ತತಿ.
ಅಲ್ಲ, ಹೋಟೆಲ್ ಪ್ಯಾರಡೈಸ್ ಏನಾದರೂ?
Speciality full.
Okay.
ತುಂಬ ತಿನ್ಬೇಕು.
ಸ್ವಲ್ಪ ತಿಂದ್ರು ಹೊಟ್ಟೆ ತುಂಬ ತಿನ್ಬೋದಾ?
ಹಾ.
ಚಟ್ನಿ ಗಿಟ್ನಿ ಮಾಡಿಲ್ಲ ನೀವು?
ಅದೆಲ್ಲ ಇಲ್ಲ, ಜರ್ನಿ ಟೈಮಲ್ಲಿ ಜಸ್ಟ್ ರೈಸ್ ಅಷ್ಟೇ.
ಹಾಂ ಹಾಂ, ಕುಕ್ಕರ್ ಸಮೇತ ಬಂದೈತೆ ನೋಡಿ.
ಹಾ, ಬಿಸಿ ಇರುತ್ತೆ. ಯಾವ ಹಾಟ್ ಬಾಕ್ಸು ಬೇಡ, ಏನು ಬೇಡ, ಕುಕ್ಕರ್ ಒಂದು ಇಟ್ಬಿಟ್ರೆ.
ತಿನ್ನರ್ಬೇಕು.
ತಿನ್ನರ್ಬೇಕು, ಬಿಸಿ ಬಿಸಿ ಇರುತ್ತೆ. ಎಷ್ಟು ಬಿಸಿ ಇದೆ ನೋಡಿ.
ಬರ್ರಿ, ತಿಂಡಿ ತಿಂದು ಆಮೇಲೆ ಸಿಗ್ತೀನಿ.
ಗಂಟೆಗೆದ್ದು ಟೊಮೆಟೊ ಬಾತ್ ಮಾಡಿ 2 ಕುಕ್ಕರ್ ಮಾಡಿದ್ದಾರೆ. ಮನೆಗೆ ಒಂದು ಕುಕ್ಕರು, ಇಲ್ಲಿ ಒಂದು ಕುಕ್ಕರು. ಅಲ್ಲಿ ಇಲ್ಲಿ ತಿನ್ನಿದ್ರು ಅಷ್ಟು ಸಮಾಧಾನ ಆಕ್ಕಿತ್ತಿಲ್ಲ, ಬಟ್ ಚೆನ್ನಾಗೈತೆ. ಅದು ನೀನು ಹೇಳು ನೀನು ಹೇಳು ಅಂತ ಆಗ್ಲಿಂದ ಬಡ್ದಾಡ್ತಿದ್ದೀವಿ.
ಇಲ್ಲ ಇಲ್ಲ, ಇದು ಬಟಾಣಿಕಾಯಿ ಜಾಸ್ತಿ ಇತ್ತು, ಸೊ ತಿನ್ನೋದ್ರಲ್ಲಿ ಬ್ಯುಸಿ ಆಗೋಗಿದ್ವಿ ನಾವು. ಅಷ್ಟು ಟೇಸ್ಟಿಯಾಗಿ ಮಾಡಿದ್ದಾರೆ ನಮ್ಮಮ್ಮ. ಅದು ಹೊರಗಡೆ ಇಲ್ಲಿ ಬಿತ್ಕೊಂಡು ತಿನ್ನೋದು ಈ ಗಾಳಿಲಿ, ಇಲ್ಲಿ ಚೇರಿಲ್ಲ ಅಷ್ಟೇ, ಅದ್ ಬಿಟ್ರೆ ಏನಿಲ್ಲ.
ಏನು ಚೆನ್ನಾಗಿತ್ತು, ಮೊಬೈಲ್ ಕ್ಯಾಂಟೀನ್ ಥರ ನಮ್ಮದೇ ಕ್ಯಾಂಟೀನ್. ಅಂದಾಗೆ ಇವರು ಲಾಸ್ಟ್ ಟೈಮು ಲಾಸ್ಟ್ ವ್ಲಾಗಲ್ಲಿ ಸಿಕ್ಕಿದ್ರು ಸ್ವರೂಪ್ ಅಂತ. ಅವರು ನಮ್ಮ ಅಣ್ಣ, ಇವ್ರು ನಮ್ಮ ಅತ್ತಿಗೆರು. ಇವ್ರನ್ನ ಪರಿಚಯ ಮಾಡಿಸಿದ್ದೆಲ್ಲ ಅವ್ರಿಗೆ ಗೊತ್ತಲ್ಲ. ನಮ್ಮ
ಧರ್ಮಪತ್ನಿ ಧರ್ಮಪತ್ನಿ.
ಮಾಡ್ಬೇಕಂತ ಅನ್ಕಂತಿದ್ದೆ, ಬಟ್ ಮಾಡ್ಬೇಕು ಅನ್ಕೊಂಡಾಗೆಲ್ಲ ಮನೇಲಿ ಆ ಥರ ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಏನು ಮಾಡ್ತಾರೆ, ಬರ್ತಾರೆ ಎಲ್ಲ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಪರವಾಗಿಲ್ಲ, ಎಲ್ಲ ರಿಯಾಕ್ಟ್ ಮಾಡ್ತಿದ್ದಾರೆ, ಬರ್ತಾರೆ ಕ್ಯಾಮ್ರಾ ಮುಂದೆ.
ವಿಡಿಯೋ ರಿಲೀಸ್ ಆದ್ಮೇಲೆ ಐತೋ ನಿಂಗೆ ಆಚಾರ.
ಮೈಕ್ ವಿಡಿಯೋ ರಿಲೀಸ್ ಆದ್ಮೇಲೆ ಏನೋ ಐತಂತೆ, ಯಾಕಂತ ಗೊತ್ತಿಲ್ಲ. ನೀವೇ ಮಾತಾಡೋದು, ನಾನೇನು ಬೇರೆ ಬೇರೆ ಹಾಕ್ತೀನಿ.
Starting to break, but I hope you'll be okay.
Mummy thank you for ತಿಂಡಿ, ಬಟ್ ಇಲ್ಲೆಲ್ಲ ಟೀ ಕೇಳ್ತಿದಾರೆ, ನೀವು ಟೀ ಕಳ್ಸಿಲ್ಲ. ಸೊ I am very sorry.
ನಿನ್ ಮಗ ಚಟ್ನಿ ಕೇಳ್ದ, ನೀವು ಅದನ್ನು ಬೈತಾವ್ ನೋಡು, ಚಟ್ನಿ ಕಳ್ಸಿಲ್ಲ ಅಂತ.
ಇರ್ಲಿ ಬಿಡು, ಶಾಪ ಹಾಕ್ಬಿಡು. ಮತ್ತೆ ಚೆನ್ನಾಗಿತ್ತು ತಿಂಡಿ, thank you very much. ನಾಯಿಗಳು ಅಟ್ಟಿಸ್ಕೊಂಡು ಹೋಗ್ತಿದ್ರು, ಫೈಟಿಂಗ್ ಫೈಟಿಂಗ್. ಓಕೆ, ನಾವೀಗ ತಿಂಡಿ ತಿಂದು ನೆಕ್ಸ್ಟ್ ಎಲ್ಲರೂ ಒಂದು ಟೀ ಸ್ಟಾಪ್ ಹಾಕಿ ಮುಂದೋಗೋಣ ಬನ್ನಿ.
ಹೇಳ್ಕೊಡ್ಬೇಕು ಹಂಗೆಲ್ಲ ಮಾತಾಡೋದು.
ಇದು ವ್ಲಾಗಿಂಗ್, ಇದು ಸ್ಕ್ರಿಪ್ಟೆಡ್ ಅಲ್ಲ.
ನೀವು
ವ್ಲಾಗಿಂಗ್ ಇದು ಸ್ಕ್ರಿಪ್ಟೆಡ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ನೀವೇನು ಹೇಳಲೇ ಇಲ್ಲ.
ಭಾಳ ಬಿಸಿ ಐತಾ?
ನಮಸ್ಕಾರ, welcome back ಹೇಳ್ರಿ ಹೋಗ್ಲಿ.
ಇದಕ್ಕೆ ಮಿಕ್ಸ್ ಮಾಡಿ.
ನಮಸ್ಕಾರ, welcome back to my ಗಂಡನ ಚಾನಲ್.
ಏ ಗಂಡ ಏನು ಚಾನಲ್ ಅವ್ರದ್ದು ಐತಲ್ಲ ಹೆಸರದ್ರಾಗ.
ಅವ್ರಿಗೆ ಹೆಂಗ್ ಗೊತ್ತ ಹಂಗಂದ್ರೆ?
ಗಂಡ ಮತ್ತು ನನ್ನ
ಎಲ್ಲರಿಗೂ ಹೆಸರು ಇದು ಹೇಳ್ತೀವಿ, ಚಾನಲ್ ಹೆಸರು ಹಾ ಅಂತ ಇನ್ನೊಂದ್ಸಲ ಕೇಳ್ತಾರೆ. ನಾನು ನಿಮ್ದೇ ಹಾಕ್ಬಿಡ್ರಿ ಅಂದೆ ಸುಮ್ನೆ.
ಓ ಸೊ ಮತ್ತು ತಿಂಡಿ ತಿಂದು ಡ್ರೈವರ್ ಸ್ಟಾರ್ಟ್ ಮಾಡಿದ್ದಾರೆ. ಡ್ರೈವರ್ ಗಾಡಿನ ನನಗೆ ತಗೊಳಕ್ಕೆ ಹೇಳಿದ್ರು. ಸೊ ನಾನು ಯಾಕೆ ಡ್ರೈವಿಂಗ್ ತಗೊಂಡಿಲ್ಲ ಅಂದರೆ ಬೆಂಗಳೂರಲ್ಲಿ ಬೈತಾ ಇದ್ರು ಓನರು. ಅದಕ್ಕೋಸ್ಕರ ನಾವು ಹಿಂದೆ ಸೀಟು ಬುಕ್ ಮಾಡ್ಕೊಂಡು ಹಿಂದೆ ಕುಂತ್ಬಿಟ್ಟಿದ್ದೀನಿ. ಎಲ್ಲಿ ತನಕ ಇಲ್ಲೇ ಕುಂದ್ರಿಸ್ತಾರೆ ಗೊತ್ತಿಲ್ಲ. ಡ್ರೈವಿಂಗ್ ಸೀಟಿಗೆ ಕುಂದ್ರಸೇ ಕುಂದ್ರಿಸ್ತಾರೆ. ಸ್ವರೂಪ ಅವರೇ, ಸ್ವಲ್ಪ ನಿಧಾನಕ್ಕೆ ಹೋಗ್ರಿ, ಈಗ ತಿಂಡಿ ತಿಂದಿದ್ವಿ ಆಯ್ತಾ?
ಬರ್ರಿ ಸರ್, ಕರೆಕ್ಟ್ ಎಲ್ಲ ಊಟ.
ಊಟ ಚೆನ್ನಾಗಿತ್ತು, ಚಾ ಇಲ್ಲ. ಸೊ ಇಲ್ಲಿ ಟೋಲ್ ಹತ್ರ ಬಂದಿದ್ದೀವಿ ನಾವು, ಜೋಗಳಬಾವಿ ಕಡೆಯಿಂದ ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ. ಇಲ್ಲಿ ಒಂದು ಎಲೆಕ್ಟ್ರಿಕಲ್ ಫ್ಯಾನ್ ನಡೀತಿದೆ, ತಿರುಗ್ತಾ ಇದೆ. ಅದ್ರ ಸೌಂಡ್ ನನಗೆ ಸಕ್ಕಾಪಟ್ಟೆ. ಇದು ಫಸ್ಟ್ ಟೈಮ್ ನಂಗೆ ಕೇಳಿಸಿದ್ದು, ನಿಮಗೂ ಕೇಳಿಸುತ್ತೆ ನೋಡಿ, ಕೇಳಿಸುತ್ತೆ ಅಂತ. ಏರೋ ಹೆಲಿಕಾಪ್ಟರ್ ಸೌಂಡ್ ವೂಮ್ ವೂಮ್ ಅಂತಿದೆ. ಸೈಮನ್ಸ್ ಜೋಗಳ ಬಾವಿಗೆ ಬಂದಿದ್ದೇವೆ.
ನಮಸ್ಕಾರ ರೀ ಅಣ್ಣ, ಭಾರಿ ತೊಂದರೆ ಕೊಟ್ಟಿವ ನಾವು.
ಏ ಇಲ್ರಿ, ನಮ್ಗ ಮತ್ತೆ ರಾತ್ರಿ 10 10:30 ಮಟ ಇಲ್ಲೇ ಇರ್ಬೇಕು. ಟೆಂಪಲ್ ಬಂದ್ ಮಾಡೋದು. ನನ್ನ ಮಧ್ಯಾಹ್ನ 3 ಗಂಟೆಯಿಂದ ಡ್ಯೂಟಿ.
ಹಾಂ, ಹಾಂ, ನೀವೆಲ್ಲ ಬಾರ ಬೇಡ ಹೋಗೋದು, ನೀವು ಒಕ್ಕದೆ ಅಂದ್ಬಿಟ್ರೆ ನಾವೆಲ್ಲ ಅಯ್ಯೋ ಅಯ್ಯೋ ಎತ್ತ ಎಡವಟ್ಟು ಆತೀಗ.
ನೀವು ಅಪ್ಪರ್ ಹೇಳಿ. ಏ ಇಲ್ಲಿ ನೋಡ್ರಿ ಜನ ಈಗ ಸೂಟಿ ಮನಮೋಹನ್ ಸಿಂಗ್ ಸತ್ತಿದ್ದ ಮತ್ತೆ ಗದ್ದಲಾಗ್ಬಿಡ್ತೈತ್ರಿ ಜನ.
ಹಾಂ ಹಾಂ ಹಾಂ, ಇದು ರಜಾ ಜಾಸ್ತಿ ಅದೇ
ನೀವು ಆದ್ರೂ ಫಾಸ್ಟ್ ಬಂದಿರಿ ನೀವು.
ಅಂದ್ರೆ ಬೈತಿದ್ರಿ ನೀವು ಲೇಟ್ ಬಂದ.
ಏ ಇಲ್ಲಪ್ಪ, ಮಧ್ಯಾಹ್ನ ಆದ್ರೆ ಯಾರಿಗೆ ಕೈ ಕಾಲು ಮುಗಿಲ್ರಿ. ನಮ್ಮ ಮಂದಿ ಸ್ಟಾಫ್ ಭಾಳ ಇದೈತಿ.
ಹಾಂ
ಇನ್ನೂ ನಾಷ್ಟ ಮಾಡಿ ಬಳೆ ಹುಡುಗಿ ಏನ್ರಿ?
ಹಾಂ ಹಾಂ, ನಿಮ್ಮ ಹೆಸರು?
ಮೌಳೇಶ್ ಅಂತ ಹೇಳಿ.
ಮೌಳೇಶ್ ಅಂತ. ನೀವು ಇಲ್ಲೇ ಕೆಲಸ ಮಾಡೋದಾ?
ಹೌದ್ರಿ,
ಏನು ಏನು ಕೆಲಸ ಮಾಡ್ತೀರಾ?
ಇಲ್ಲಿ ಒಳಗೆ ದೇವಸ್ಥಾನ ಹುಂಡಿಗಾಡ್ ಅಂತಿದೆ ನಾವು.
ಹಾಂ ಹಾಂ,
ಅಲ್ಲಿ ತೊಗೊಂಡ್ ಬರ್ರಿ.
ಅದೇ ಪೂಜೆ ಬಂದ್ ಮಾಡ್ಸೋದಾ ಈಗ ಮಾಡ್ಸೋಗೋದಾ?
ಇಲ್ಲ ಬಂದ್ ಮಾಡ್ಸೋಣ, ಆರಾಮ್ ಇರ್ತೈತಿ.
ಹಾಂ,
ಈಗ ಮೊದಲ ಗದ್ದಲಾಗ್ಬಿಡೋದು ದರ್ಶನ.
with the help of Moulesh ಅವರದು ನಾವು ಈಗ ದರ್ಶನಕ್ಕೆ ಹೋಗ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹಾ ಕಲ್ಯಾಣಿ ಇದೇನ ತೋರ್ಸಾತ್ರಿ?
ಇಲ್ಲ ಇಲ್ಲ, ಹಾಂ, ಯೂಟ್ಯೂಬ್ಗೆ ಹಾಕ್ತೀನ.
ಹೌದ್ರಿ.
ಹ್ಞೂ.
ಅಲ್ಲಿಂದ ಬಂದೇವಿ. ನಮ್ಮ ಮುಂಚೆ ಹಿರಿಯರು ನಾಲ್ಕೈದು ತಲೆಮಾರಿನಿಂದ ಹಗಲ್ ಡ್ಯೂಟಿಗೆ ಹಚ್ಕೊಂಡು ಬೈಲಹೊಂಗಲ್ ಎಡಾಲ್, ಬೈಲಹೊಂಗಲ್ ಅಂತದ ಅಲ್ಲಿ ಎಡಾಲ್ದಿಂದ ಇಲ್ಲಿ ನಡ್ಕೋತ ಬರ್ತಿದ್ರು ಮಂಗಳವಾರ, ಪ್ರತಿ ಮಂಗಳವಾರ, ನೀ ನಮ್ಮನಿಗೆ ಒಲ್ಲಪ್ಪ, ನಮ್ಮನಿಗೆ ಬಾ ಅಂತ ಹೇಳಿ. ಅದೇ ಪ್ರಕಾರ ಬರ್ತಾ ಬರ್ತಾ ಇರುವಾಗ ನಮ್ಮ ಮನೆಯವರ ಅಜ್ಜಾಗ ಪ್ರತ್ಯಕ್ಷ ಬಂದು ಇಲ್ಲೇನೆ ಬಂದು ಇಲ್ಲೇ ಎದುರಿಗೆ ಬಂದು ನಮ್ಮ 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 ಮನೆಯವ್ರ ಅಜ್ಜ ಕೈ ಮೇಲೆ ಕೈ ಹಾಕಿ, ನಿನಗೆಲ್ಲಾ ಕೊಟ್ಟಿದ್ದೀನಿ, 500 ಕುರಿ ಹೊಲ ಬೇಕಾಗ್ಯದ, 500 ಕುರಿ ಎಲ್ಲಾ ಕೊಟ್ಟಿನಿ, ಎಲ್ಲಾ ಕೊಟ್ಟಿನಿ, ಇನ್ನೇನ್ ಬೇಕು ಅನ್ಕೋ, ನೀ ನಮ್ಮ ಮನೆಯೊಳಗ ಶಾಶ್ವತವಾಗಿರ್ಬೇಕು, ಇದೊಂದ ಬಂದ್ರೆ ಸಾಕು ಅಂತ ಹೇಳಿದ್ಲು. ಆ ಪ್ರಕಾರ ಕೈ ಮೇಲೆ ಕೈ ಹಾಕಿ ವಚನ ಹೇಳಿದ್ಲು ನಮ್ಮ ಮನೆಯವ್ರ ಅಜ್ಜಾಗ. ಅದೇ ಪ್ರಕಾರ ಅದೇ ರೀತಿನ ನಮ್ಮ ನಮ್ಮ ಮನೆಯವ್ರ 5 ತಿಂಗಳು ಕೂಸಿದ್ದಾಗ ನಮ್ಮ ಅತ್ತೆಯವ್ರ ಮೈಯೊಳಗ, ಅಂದ್ರೆ ನಮ್ಮ ಮನೆಯವ್ರ ತಾಯಿಯವ್ರ ಮೈಯೊಳಗ ಬಂದ್ ಹಿಂಗೆ ಬಂದ್ಲು. ಬಂದು ಅಕ್ಕಿ ಬಂದು ಇವಾಗ ಸುಮಾರು ಒಂದ್ 67 ವರ್ಷ ಆಯ್ತ್ರಿ ನಮ್ಮಲ್ಲೇ ನೆಲೆಸಿ, ನಮ್ಮಲ್ಲಿ ನೆಲೆಸಿ. ಎಲ್ಲ ದೇವಸ್ಥಾನ ಇದೆ, ರೇಣುಕಾ ದೇವಸ್ಥಾನ, ಧಾರವಾಡ ಹುಗ್ಗಿಕೇರಿಯಲ್ಲಿ ದೇವಸ್ಥಾನ ಇದೆ, ನೆಲೆಸಿ ಅಲ್ಲಿಂದ ಬರ್ತೇವ್ರಿ.
ನಿಮ್ಮನೆ ನಿಮ್ಮಲ್ಲಿ ಅಲ್ಲಿ ಅಲ್ಲಿಂದ ಬರ್ತೀರಿ ನೀವು?
ಇವತ್ತಿಗೆ ಬರ್ತಾ ಇದ್ದು ಇವತ್ತಿಗೆ ಹಿಂದೆ 14 ದಿವಸ ನಡ್ಕೊಂಡಿದ್ದೆ, ಇವತ್ ಮತ್ತೆ 7 ದಿವಸ ನಡ್ಕೊಂಡ್ರ ಅಂತ ಹೇಳಿ ಇವತ್ತಿಗೆ ಮತ್ತೆ ಎರಡನೇ ದಿವಸ ಶುರು ಮಾಡಿದೀನಿ. ಮೇಲೆ ಸ್ಲ್ಯಾಬ್ ಆಗ್ತಾ ಇದೆ, ದೇವಸ್ಥಾನ ಇದೆ. ಬಹಳ ಜಾಗೃತ ಇದ್ದಾಳ್ರಿ. ಯಾರು ನಂಬತಾರ ನಂಬಿದವ್ರನ್ನ ಎಂದೂ ಕೈ ಬಿಡೋದಿಲ್ಲ, ಕೈ ಬಿಡೋದಿಲ್ಲ.
ಬಿಡೋದಿಲ್ಲ.
ಆಮೇಲೆ ಆ
ಹಿಂಗೆ ಹೋಗ್ಬೋದಾ?
ಹಾಂ, ಹೌದು. ಹಾಂ ಹಾಂ, ಬರ್ತೇನೆ ನಿಮ್ಮ ಮನೆಗೆ, ದಾವಣಗೆರೆಗೆ ಬರ್ತೇನೆ.
ಭಾಳ ಸಹಾಯ ಆಯ್ತು.
ಏ ಬರ್ಲೇಬೇಕು ನೀವು.
ಬಂದಾಗ ಬರ್ರಿ.
ಹಾಂ, ಆಯ್ತು.
ಬೇಗ ದರ್ಶನ ಆತಿಲ್ಲ, ನಾವು ಮತ್ತೆ ರಾತ್ರಿ ಮಟ್ಟ ಇಲ್ಲೇ ಇರ್ಬೇಕಿತ್ತು ಈಗ.
ಏ ಹೌದು ಹೌದು. ಈಗಾದ್ರೂ ಈಗ ನಾ ಹೇಳ್ದಂಗೆ ಪಟ್ನ ಹೋದ್ರೆ ಹಿಂಗೆ ಹೋಗ್ತೀರಿ ನೀವು.
ಹಾ ಸರಿ,
ಹಾ ಹಾ,
ಇಲ್ಲಿ ಒಳಗೆ ಹೋದ್ರೆ ಇಲ್ಲಿ 2 ತಾಸು ಬೇಕು ದಾಟಕ್ ನಿಮ್ಗೆ.
ಸರಿ ಸರಿ ಸರಿ.
ಹೇಳಿಯ.
ಏನು ಹೇಳಿ, ಪರಶುರಾಮ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವೀಗ. ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹಾಗೆ ಲಾಸ್ಟಲ್ಲಿ ಬಳೆ ಶಾಪಿಂಗ್ ಬಂದಿದ್ದಾರೆ ಈಗ. ಅಣ್ಣ, ಇದೇ ಊರಾ?
ಹ್ಞೂ ರೀ. ನಮ್ದು ಇಲ್ಲೇ ಸೌದತ್ತಿ ರೀ.
ಸೌದತ್ತಿ. ಓಡಾಡ್ತೀರಾ, ಇಲ್ಲೇ ಇರ್ತೀರಿ ನೀವು?
ಇಲ್ಲ, ಹೋಗೋದು ಬರೋದು ಮಾಡ್ತಾವ್ರಿ.
ಹಾಂ ಹಾಂ,
ಅದು 2 6 ಬರ್ತೈತೆ ರೀ ಮತ್ತೆ. ಇಲ್ಲ ಇಲ್ಲ ಇಲ್ಲ, ಹೋಗಿಲ್ರಿ. ನೀವು ಹಾಕೊಂಡು ನೋಡ್ರಿ ಕೈಯಲ್ಲಿ.
ಜಾಯಿಂಟ್ ಇರ್ತಾವ್ರಿ ಅವು.
ಸರಿ.
ತಗೊಂಡಿದ್ವಿ ಬಳಿ ನಾವು,
ಹಾಂ, ಹೌದ್ರಿ.
ಹುಡ್ಕೊಂಡ್ ಬಂದಿವಿ ಆ ಕಡೆಯಿಂದ. ಕಾರ್ ಅಲ್ಲಿ ನಿಲ್ಸಿ ಮೇಲೆ.
ಇಲ್ಲಿ ಮೇಲ್ಗಡೆ ಇಳಿಸ್ತಾರನ?
ಹಾ, ಅಲ್ಲಿ
ಹೌದು ಹೌದು, ನಮ್ಮ ಮಗಾರ.
ಮಾತಂಗಿ ದೇವಸ್ಥಾನದ ಹತ್ರ ಇದ್ ಕಾರು.
ಹಾಂ.
ಅಲ್ಲಿಂದ ಇಲ್ಲಿಗೆ ಬಂದ್, ಅಲ್ಲಿಂದ ಇಲ್ಲಿಗೆ ಹುಡ್ಕೊಂಡ್ ಬಂದ್. ನೀವು ಎಷ್ಟು ವರ್ಷ ತಣ ಇಲ್ಲ ಅಂಗಡಿ ಮಾಡಿ?
ನಮ್ಮದು ನಾವು 8 ವರ್ಷ ಇದ್ದು ನೋಡ್ರಿ.
ನೀವು 8 ವರ್ಷ ಇದ್ದಾಗ?
ಹ್ಞೂ.
ಅಬ್ಬೋ, ನಿಮ್ಗೆ ಎಷ್ಟು ವರ್ಷ ಈಗ?
ಈ ಸೈಜ್ ಕೊಡ್ರಿ, ಚಿಕ್ಕದೈತೆ.
ನಮ್ಗೆ ಈಗ 60 ರೀ.
ಅಬ್ಬೋ, 60 ಅಂದ್ರೆ ಅಲ್ಲಿಗೆ 40, 50, 52 ವರ್ಷ.
ಈ ಸೈಜ್ ಕೊಡ್ರಿ, ಚಿಕ್ಕದು ಕೊಡಿ. ಒಂದ್ ಡಜನ್ ಕೊಡಿ.
ಅಂದ್ರೆ ನಿಮ್ಮ ತಂದೆಯವ್ರು ಇಟ್ಟಿದ್ರ ಇಲ್ಲಿ?
ಹ್ಞೂ ರೀ.
ಹಾಂ ಹಾಂ ಹಾಂ, ಇದೇ ಜಾಗನಾ?
ಇಲ್ಲ ರೀ, ಅಲ್ಲಿ ಆ ಕಡೆ ಇದ್ದೀವಿ ರೀ ಫಸ್ಟಿಗೆ.
ಹಾಂ ಹಾಂ
ಅಲ್ಲಿ ಪೂಜಾರಿ ಮನೆಗಳ ಜಾಗ, ಮಾಲ್ಕಿ ಜಾಗ ಅದಾವ್ರಿ ಅವ.
ಹಾಂ,
ಅಲ್ಲಿ ಬಾಡಿಗೆ ಇದ್ದೇವೆ ರೀ. ಅಲ್ಲಿ 25.
ಇದು ಬಾಡಿಗೆನಾ ಇದು?
ಇದು ಬಾಡಿಗೆ ರೀ ಇದು.
ಓ, ಎಷ್ಟಿರುತ್ತೆ ಬಾಡಿಗೆ ಇಲ್ಲಲ್ಲ?
ಇದು ಒಂದು ವರ್ಷಕ್ಕೆ 2 ಲಕ್ಷ ರೂಪಾಯಿ ರೀ.
ವರ್ಷಕ್ಕೆ 2 ಲಕ್ಷ. ಅಲ್ಲಿಗೆ ಎಷ್ಟಾಯ್ತು ರೀ? 15 15-16 ಸಾವಿರ ರೂಪಾಯಿ ಆಯ್ತು.
ಹ್ಞೂ ರೀ.
ಈಗ ಅಮಾಸೆಗೆ ಜಾಸ್ತಿ ಜನ ಆಗ್ತಾರಲ್ರಿ?
ಹುಣ್ಣಿಮೆ ಜಾಸ್ತಿ ರೀ.
ಹುಣ್ಣಿಮೆಗೆ ಜಾಸ್ತಿ. ಹಾಂ ಹಾಂ
ಜನವರಿ ಫೆಬ್ರವರಿ ರೀ.
ಹಾಂ,
8-10 ಲಕ್ಷ ಜನಕ್ಕೆ ಜನಸಂಖ್ಯೆ ಬರ್ತೈತೆ ರೀ.
ಹ್ಞೂ.
ಫೆಬ್ರವರಿ ಭಯಂಕರ ರೀ. ಇದು ತೊಗೊಳ್ಳಿ, ಇಷ್ಟೇ ಹಾಕೊಂಬಿಡಿ. ಇದು ಕರೆಕ್ಟ್.
ಇಲ್ಲಿ ಎಲ್ಲ ಅಂಗಡಿಗಳಿಗೂ ಅಷ್ಟೇ ರೇಟಾ?
ಹ್ಞೂ, ಬೇರೆ ಬೇರೆ ಇದಾವೆ ರೀ ಮತ್ತೆ.
ಹಾಂ ಹಾಂ
ಅಂದ್ರೆ ಫೂಟಿನ ಮೇಲೆ ಲೆಕ್ಕ ರೀ.
ಹಾಂ,
ಈಗ ಈಗ ಇದು ಇರ್ತೈತಲ್ರಿ ದೊಡ್ಡ ಏರಿಯಾ ರೀ, ಆ ಏರಿಯಾದ ಮ್ಯಾಗ ರೊಕ್ಕ.
ಹ್ಞೂ.
ಬಳೆ ಅಮ್ಮ.
ಅಣ್ಣ, ಇದೆಲ್ಲ ದೇವಸ್ಥಾನದ?
ಆ ಕಡೆ ಮತ್ತೆ ಎಲ್ಲ ದೇವಸ್ಥಾನಕ್ಕೆ.
ಹಾಂ ಹಾಂ ಹಾಂ. ಆ ಕಡೆ ಎಲ್ಲ, ಆ
ಆ ಕಡೆಯಿಂದ ಮತ್ತೆ ಜಾಸ್ತಿ ರೀ ಅವು.
ನನ್ನ ಸೈಜ್ ಸೊಂಟ ಸೈಜ್.
ಕಡೆ ಎಲ್ಲ ಜಾಸ್ತಿ.
ಹಾಂ, 3 ಲಕ್ಷ 4 ಲಕ್ಷ ರೂಪಾಯಿ ಅವು.
ಅಬ್ಬಾ, ಬಿಸ್ನೆಸ್ ಆಗ್ತದ್ರಿ?
ಅವೇ ಗ್ರೀನಾ?
ಆಗ್ತದೆ ಜನವರಿ ಫೆಬ್ರವರಿಯಾಗ.
ಹಾಂ ಹಾಂ.
ಇದ್ರಾಗ ರೆಡ್ಡಾ? ಅದೇ ಗ್ರೀನ್ ರೆಡ್.
ಹಾಂ, ಸರಿ ಕೊಡೋಣ.
ನಿಮ್ಮ ಹೆಸರು ಅಣ್ಣಾರ?
ನನ್ನ ಪ್ರಕಾಶ್ ಒನ್ಕುದ್ರಿ ರೀ.
ಒಂಚೂರು ದೊಡ್ಡ ನನ್ನ ಸೈಜ್ ಕೊಟ್ರಾ?
ಪ್ರಕಾಶ್ ಒನ್ ಕುದುರೆ ಅಂತನಾ ನಿಮ್ಮ ಸರ್ನೇಮ್ ಅದು?
ಒನ್ಕುದ್ರಿ. ಹ್ಞೂ ಹ್ಞೂ ರೀ. ನಾವು ಜೈನ್ ರೀ.
ಹಾಂ ಹಾಂ.
ಅಲ್ಲ, ಇದು ಎರಡು ಕಾಲ.
ಇದು 2 4 ರೀ. ಎರಡು ಕಾಲು ಬೇರೆ ಕೊಳ್ಳ.
ಟೈಮಿಂಗ್ ಎಷ್ಟೊತ್ತಿಗೆ ಓಪನ್ ಮಾಡೋದು ನೀವು?
ನಾವು ಬೆಳಗ್ಗೆ 6:30 7 ಗಂಟೆ ರೀ.
6:30 7 ಗಂಟೆ.
7 ಗಂಟೆ.
ರಾತ್ರಿ?
ರಾತ್ರಿ 10 ಗಂಟೆಗೆ ಬಂದ್ವಿ.
ಇದು
ರಾತ್ರಿ ಬಾಗ್ಲಾಕೆ ಹೋಗ್ತೀರಾ ಸವದತ್ತಿಗೆ?
ಹ್ಞೂ ರೀ. ಇಲ್ಲ, ಹುಡುಗ ಬರ್ತಾರೆ, ನಾವು ಹೋಗ್ತೇವೆ ರೀ.
ಹಾಂ, ಒಬ್ರು ಇಲ್ಲೇ ಇರ್ತಾರೆ.
ಒಬ್ರು ಇರ್ತಾರೆ ಅಂದ್ರೆ ಮಾಲ್ ಇರ್ತದಲ್ರಿ.
ಒಳಗೆ ಎಷ್ಟು ಉದ್ದ ಐತಿ ಇದು ಅಂಗಡಿ?
ಸರಿ, 10 ಹಿಂಗೆ ಹಿಂಗೆ 10 ಹಿಂಗೆ 10. ನಾವು ಮಿರಜ್ ತರ್ತೇವ್ರಣ್ಣ, ಮಿರಜ್ ರೀ.
ಮೀರಜ್ ಮೀರಜ್
ಇಲ್ಲ, ಗಾಡಿನೇ ಬರ್ತಾವ್ರಿ, ಹುಲ್ಲು ಹಾಕಿ ಬರ್ತೈತೆ ರೀ ಅದು. ಹ್ಞೂ, ಹುಲ್ಲಲ್ಲಿ ಈ ಭತ್ತದ ಹುಲ್ಲು ರೀ, ಅದು ಹಾಕಿ ಬರ್ತೈತೆ.
ಎಷ್ಟು ದಿನಕ್ಕೆ ಒಂದ್ಸಲ ತರಿಸ್ತೀರಾ?
ಇದು ಒಟ್ಟು ಡೈಲಿ ಒಂದು ತಿಂಗಳಿಗೆ ಒಮ್ಮೆ ರೀ.
ತಿಂಗಳಿಗೊಮ್ಮೆ?
ತಿಂಗಳಿಗೆ 4 ಲಕ್ಷ 5 ಲಕ್ಷ ಮಾಲ್ ಬರ್ತೈತೆ.
ಅಬ್ಬಬ್ಬ.
ಅಷ್ಟು ಖಾಲಿ ಆಗುತ್ತಾ?
ಹಾಕತ್ರ. ಹ್ಞೂ, ಅಂದ್ರೆ ಒಂದೊಂದು ಐಟಮ್ ಬೇರೆ ಬೇರೆ ಬರ್ತಾರೆ.
ಇದು
ಮೀರಜಿಂದ ಅಂದ್ರೆ ನೀವೇ ಆರ್ಡರ್ ಹಾಕ್ತೀರಾ?
ಫೋನ್ ಮಾಡಿದ್ರೆ ಕಳ್ಸಿಕೊಡ್ತಾರೆ ಅವ್ರು.
ಫೋನ್ ಮಾಡಿದ್ರೆ ಸಾಕು ಅಷ್ಟೇ. ಇಂಥ ಸೈಜ್ಗಳ ಮೇಲೆ ಹೇಳ್ತೀರಾ?
ಅಂದ್ರೆ ಸೈಜ್ ಮ್ಯಾಗ, ಅಂದ್ರೆ ಐಟಮ್ ರೀ. ಅಂದ್ರೆ ಇದು ಹಾಳೆಯಲ್ಲಿ ಒಂದು ಹೆಸರು ಬರ್ದಿರ್ತಾರೆ ರೀ, ಇದರಲ್ಲಿ ಹೆಸರು ಬರ್ದಿರ್ತಾರೆ ರೀ.
ಹಾಂ ಹಾಂ.
ಈ ಹೆಸರು ಇಂಥ ಇಷ್ಟು ಮಾಲ್ ಕಳಿಸ್ಬಿಡ ಅಂದ್ರೆ ಕಳಿಸ್ಬಿಡ್ತಾರೆ.
ಹ್ಞೂ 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 ಹ್ಞೂ. ಅಂದ್ರೆ ಡಿಸೈನ್ ಎಲ್ಲ ನೀವು ಸೆಲೆಕ್ಟ್ ಮಾಡಲ್ಲ?
ಇಲ್ಲ, ಡಿಸೈನ್ ನಾವು ಹೇಳಿಬಿಡ್ತೀವಿ ಅವ್ರಿಗೆ. ಅಂದ್ರೆ ಇದರಲ್ಲಿ ಬರ್ದಿರ್ತಾರೆ ಒಂದು ಪೇಪರ್ಕ್ಕೆ, ಈ ಡಿಸೈನ್ ಈ ಕಂಪ್ನಿದು ಇಷ್ಟು ಸೈಜು, ಸೈಜ್ಗೆ 10 50 ಹಿಂಗೆ ಹೇಳ್ಬಿಡ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಲ್ಲ, ಇವು ಒಂದು ಡಿಸೈನ್ ಬರ್ತಾವ, ಇದೊಂದು ಡಿಸೈನ್ ಬರ್ತಾವಲ್ಲ.
ಹಾಂ, ಅಂದ್ರೆ ಹಾಂ ಐಟಮ್ ಬೇರೆ ಬೇರೆ ಇರ್ತಾವ್ರಿ.
ಹಾಂ ಹಾಂ. ಅವೆಲ್ಲ ಡಿಸೈನ್ ಇದಾಗಲ್ಲ,
ಅಂದ್ರೆ ಅವರು ಫೋನ್ನಾಗ ಇದು ಮಾಡಿಬಿಡ್ತಾರೆ, ವಾಟ್ಸಪ್ ಬಿಟ್ಟು ಬಿಡ್ತಾರೆ.
ಕಳಿಸ್ತಾರ. ಹಾಂ ಹಾಂ.
ಹಾಂ, ಕಳಿಸ್ತಾರೆ. ಈ ಐಟಮ್ ಎಷ್ಟು ಕಳ್ಸಂತ ನಾವು ಹೇಳ್ಬಿಡ್ತೇವೆ.
ಓಹೋ.
ಅಂದ್ರೆ ಒಮ್ಮೆ ಹೋಗಿ ಸೆಲೆಕ್ಟ್ ಮಾಡ್ಕೊಂಡ್ ಬರ್ಬೇಕ್ರಿ.
ಹ್ಞೂ.
ಅಂದ್ರೆ ಅವರು ಅಲ್ಲಿ ಮಾರ್ಲಾರ್ದು ಇದು ಹಾಕಿಬಿಡ್ತಾರೆ ಅವ್ರು.
ಅದೇ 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 ಅದೇ. ಅಲ್ಲಿ ಹೋಗ್ಲಿಲ್ಲ ಇಲ್ಲಿಗೆ ಹಾಕ್ಬಿಡ್ತು.
ಹಾಂ, ಅಂದ್ರೆ ಅವರು ಈ ಬನಾವಟಿ ಯಾವ್ರ ಅದಾವ್ರಿ, ಇಲ್ಲ ನಂಗಿಲ್ಲ.
ಹಾಂ.
ಸೈಜ್ ಅಷ್ಟೇ ಮದ
ಒಟ್ಟು ನಿಮ್ಮಲ್ಲಿ ಯಾವ ಉಳಿಯೋದಿಲ್ಲ, ಖಾಲಿ ಆಗ್ತಾನೆ ಇರ್ತಾವಲ್ಲ.
ಹೋಗ್ತಾವ್ರಿ ಎಲ್ಲ. ಇವೆಲ್ಲ ಬುದ್ಧ ಸ್ಟ್ಯಾಂಡ್ ಇಟ್ಟಿದ್ದಾರೆ ಮೊನ್ನೆ ಸ್ಟೋನ್ ತಗ್ರಿ.
ಹಾಂ ಹಾಂ
ಇವು ಸ್ಟೋನ್ ಐತ್ರಿ ಇದು.
ಓ, ಅವೇ ಕಲರಾ?
ಹಾಂ.
ಸ್ಟೋನ್ ಅಂದ್ರೆ ಈ ಡಿಸೈನ್ ಮುತ್ತು ಹಚ್ಚಿದ್ದು ಇದು ಹಚ್ಚಿ.
ಮತ್ತು ಬರ್ತಾವ. ಹಾಂ
ಇದರಲ್ಲಿ ಮೊನ್ನೆ 600 ಸರ ಬಂದಿದ್ದು, 600 ಎಲ್ಲ ಖಾಲಿ.
ಹಾಂ.
ಇದು ಹೋದ್ಸಲ ತಗೊಂಡೋಗಿದ್ದೆ ನಾನು, ಬೇಡ ಬಿಡು.
ಹ್ಞೂ ರೀ, 600.
600 ಸರ ಬಂಡಲ್, ಆ ಥರ ಬಂಡ್ಲ್ 600.
ಹ್ಞೂ, ಅಂದ್ರೆ ಬಂಡಲ್ ಇರ್ತಾವ್ರಿ ಇಲ್ಲಿ. ಹಾಂ, 600 ಬಂದಿರ್ತಾರ ಅವು. ಸೈಜ್ಗೆ 50 50 ಬಂದಿರ್ತಾರ ಅವು.
ಹಾಂ ಹಾಂ.
ಎಲ್ಲ ಸಣ್ಣ ಸೈಜು, ದೊಡ್ಡ ಸೈಜ್ ಹಿಂಗೆ ಎಲ್ಲ ಅವು ಹೋಲ್ಸೇಲ್ ಕೊಟ್ಟು ಬಿಡ್ತೇವ್ರಿ.
ದೊಡ್ಡ ಸೈಜ್. ಹಾಂ. ಹೋಲ್ಸೇಲ್ ಕೊಡ್ತೀರಾ ನೀವು?
ಹ್ಞೂ ರೀ.
ಅಂದ್ರೆ ಬೇರೆ ಅಂಗಡಿಗಳಿಗೆ?
ಬೇರೆ ಅಂಗಡಿಗೆ ಚಿಲ್ಲರ್ ಹಾಕ್ಬಿಡ್ತಾರಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ. ಎಲ್ಲವೂ ಒಂದೇ ರೇಟಾ ಏನು?
ಹ್ಞೂ ರೀ, ಎರಡು ಒಂದೇ ರೀ. ಬಾಕ್ಸ್ ಬೆಳಿಕೊಂಡಿದ್ದಾರೆ. ಹ್ಞೂ ರೀ. ಇದ
ರೀ ಹಸು ಆಗ್ತೈತಿ.
ಮತ್ತೆ 87 ಇದೆ ಹೇಳಿದಾರ.
ಹಾ
ನೀವು ಕಳ್ಸಿ, ನಾನು ಆಮೇಲೆ ಹಾಕ್ತೇನೆ ಆಯ್ತಾ? ಫೋನಲ್ಲಿ ನಾನು ಫೋನ್ ಪೇ ಮಾಡಿ.
ಅಲ್ಲ, ಎಲ್ಲ ಬಳೆಗಳಿಗೂ ಒಂದೇ ರೇಟ್ ಇರುತ್ತಾ?
ಹ್ಞೂ ರೀ, ಅಂದ್ರೆ ಸಣ್ಣ ಸೈಜ್ ಬೇರೆ ಇರ್ತಾವೆ ಅದು.
ಸಣ್ಣ ಸೈಜ್ ಬೇರೆ. ಬರೋಣ್ರಿ ಇದನ್ನ
ಹಾಂ ಹಾಂ,
ನಿಮ್ದು ಯೂಟ್ಯೂಬ್ಗೆ ಹಾಕ್ಬೋದಲ್ಲ?
ಹಾಕಿ ನಡೀತೈತೆ, ಹಾಕಿ.
ಏ ನಿನಗೊಂದು ಊಟದಾಗ ಮೋಸ ಮಾಡ್ರ ನಾ ಏನ್ ಮನಿ ಕಟ್ಸೋದು
ನೀವು ಮನೆ ಕಟ್ಸ್ಕೊಬೇಡ್ರಿ, ನಮಗೆ ಊಟ ಕೊಡ್ರಿ ಸಾಕು.
ಅಲ್ರಿ.
ಏ ಅಲ್ಲಕ್ಕ, ಹೆಂಗ್ ರೊಟ್ಟಿ ಮಾಡ್ತೀರಿ ನೀವು?
ಹ್ಞೂ ಯವ್ವ,
ಅದ್ ತೆಗಿ, ಮತ್ತೆ ಬೇರೆ ತಗೊಳೋಣ ನೋಡ್ರಿ.
20 ರೂಪಾಯಿಗೆ,
ಬ್ಯಾರೆದ ಕೊಟ್ಟಿನಿ.
ಕೂದ್ಲ ಐತಿ ತೆಗಿ, ಬೇರೆ ತಗೊಳೋಣ ಮತ್ತೆ.
40 ರೂಪಾಯಿಗೆ 2 ರೊಟ್ಟಿ ಪಲ್ಯನಾ?
ಕೂದ್ಲಲ್ಲ, ಅದು ಗುರೇಳ್ ಪುಡಿ ಅದು, ಇದು ರೊಟ್ಟಿ ಗುರೇಳ್ ಚಟ್ನಿ ಅದು ನೋಡ್ರಿ.
ಇಲ್ಲ, ಅದೇ ಉದ್ದಿದ್ದು ಎರಡು.
ಇಲ್ಲ ಇಲ್ರಿ, ಅದ ಹಂಗಾರ ಹಂಗ. ಹ್ಞೂನ್ರಿ,
ತಗೊಳ್ರಿ, ತಗೊಂಡ್ ಹೋಗೋಣ ನಾವು. ಹೊಳ್ ಬಂದು ತಗೊಳ್ಳೋಣ, ಹೊಳ್ ಬಂದು.
ಅಲ್ಲಮ್ಮ,
ಬರ್ರಿ ಯವ್ವ. ಹ್ಞೂ ಬರ್ರಿ, ಬರ್ರಿ, ಇಲ್ಲೇ ಬರ್ಲಿ.
ರೊಟ್ಟಿ 40 ರೂಪಾಯಿ 2 ರೊಟ್ಟಿ ಪಲ್ಯನಾ? ಪಲ್ಯ ಏನೇನು ಇರ್ತೈತಿ?
ಪಲ್ಯ ಪುಂಡಿ ಪಲ್ಯ ರೀ, ಬದ್ನಿಕಾಯಿ ಬರ್ರಿ ಎರಡು ಪಲ್ಯ, ಬದ್ನಿಕಾಯಿ ಐತ್ರಿ, ಅಲಸಂದಿ ಕಾಳು ಪುಂಡಿ ಪಲ್ಯ ರೀ.
ಹಾಂ ಹ್ಞೂ ತಟ್ಟೆ ಕೊಡ್ಬೇಕು ಒಂದು 4 ನಮಗೆ.
4 ತಟ್ಟಿ ಕೊಡ್ಬೇಕ್ರಿ.
ಹೌದ್ರಿ, 5 ಮತ್ತೆ ತಾಂಡಿವಲ್ಲ.
4 ತಟ್ಟಿ ಕೊಡೋದು ಸರ.
ಅಲ್ಲ, ನೀವು ನಾಲ್ಕು ರೊಟ್ಟಿ ತಗೊಂಡ್ರೆ ಇಷ್ಟು ಪಲ್ಯ ಕೊಡ್ತೀರಿ?
ನಾವೆಲ್ಲ ನಮಗ್ ಗೊತ್ತಿರ್ತೈತ್ರಿ ನಾವ್ ಎಷ್ಟ್ ಹಚ್ಬೇಕು ಅನ್ನೋದು.
10 ರೊಟ್ಟಿಗೆ ಇಷ್ಟು.
ಅಯ್ಯಮ್ಮ.
ಸೊ ಲಾಸ್ಟ್ಲಿ ಜಮದಗ್ನಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಅಲ್ಲಿ ರೊಟ್ಟಿ ತಗೊಂಡವಲ್ಲ, ಆ ರೊಟ್ಟಿ ಬೆಳಗ್ಗೆ ಒಂದು ಸ್ವಲ್ಪ ಸಂಜೆ ಟಿಫನ್ ಕೂಡ ಹೇಳೋದಿದೆ. ಊಟ ಮಾಡಿ ಹೊರಡೋಣ. ಫಸ್ಟ್ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಅದು ಹೊರಗೆ ಹೂವು ಬಿಡ್ಲಿಲ್ಲ ಮತ್ತೆ ಪಾಪ ಏನ್ ತಿಂತಾವು? ಹೂವು ತಿಂತಾವು, ಎಲೆ ಹೂವು ಎಲ್ಲ ತಿಂತಾವು. ಏನ್ ಮಾಡ್ಕೊಂಡು ಯಾವ ಊರಿಂದ ಬಂದಿದ್ದು? ಹೊಸಪೇಟೆ.
ಅಂತ.
ಹಾವೇರಿ ಇಲ್ಲ. ಎಷ್ಟು ಜನ ಬಂದಿರಿ ನೀವು?
ಒಂದು 20-30 ಜನ ಆಕವಿ ಓಟ್ ಹೌದು ಫ್ಯಾಮ್ಲಿ.
ಅಷ್ಟು ಫ್ಯಾಮಿಲಿನ ಇದೆ?
ಹಾಂ,
ಯಾವಾಗ ಬಂದಿದ್ ನೀವೆಲ್ಲ?
ನಿನ್ನೆ ಸಾಯಂಕಾಲ.
ನಿನ್ನೆ ಇಲ್ಲೇ ಇದ್ದೀರಿ?
ಹಾಂ, ನಿನ್ನೆ 7:30 8 ಗಂಟೆ.
ದರ್ಶನ ಮಾಡ್ಬಂದ್ರ ತಾಯಿದು?
ಹಾಂ, ಇವತ್ತ.
ಯಾವ ನಿನ್ನೆ ಮಾಡಿದ್ರಿ, ಇವತ್ತು ಮಾಡಿದ್ರಿ? ಊಟ ಎಲ್ಲ ಇಲ್ಲೇ ಮಾಡೋದಾ?
ಹ್ಞೂ, ನಮ್ಮ ಮನ್ಯಾಗ.
ಅಡಿಗೆ ಬದನೆಕಾಯಿ ಪಲ್ಯ, ಮೆಣಸಿನ್ಕಾಯಿ ಚಟ್ನಿ ಅಂತ ಸಿಕ್ಕಾಪಟ್ಟೆ ಖಾರ ಐತಿ. ಜವಾರಿ ಒಟ್ಟ,
ಹಾ, ಇಲ್ಲ.
ಊಟ.
ಜವಾರಿ ಒಟ್ಟ. ಅವ್ರು ಒಂಚೂರು ಕರ್ಜಿಕಾಯಿ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ.
ಅಣ್ಣ, ಬದನೆಕಾಯಿ ಪಲ್ಯ ಅಣ್ಣ, ಚೋಗೋಣ.
ಚಟ್ನಿ ತಗೊಂಡು ಹೋಗು, ಹೋಗ್ ಚಿನ್ನಿ, ಹೋಗು. ಬರ್ತೈತ್ರಿ, ಎಲ್ಲ ಬರ್ತೈತ್ರಿ. ದೇವ್ರು ಕೊಟ್ಟ ನೋಡ್ರಿ.
ಅದ್ರ ಮೇಲೆ ನಮ್ಮ ಹೆಸರು ಇದೆ ಅಂತ.
ಇದೆ ಇದೆ ಇದೆ. ಒಂದ್ ನಾಲ್ಕು ಅಂದ್ರೆ ಅವ್ರು ಎಷ್ಟಕ್ಕೊಂದು ಕೊಟ್ರ ನೋಡ್ರಿ ಬಾಬು. ತಗೊಳ್ರಿ.
ಸಿಗ್ತವೆ.
ಧನ್ಯವಾದಗಳು ಬ್ರದರ್ಗೆ. ಪಾಪ ಎಲ್ಲ ಪಲ್ಯ, ಪಲ್ಯ ಏನು ಬದನೆಕಾಯಿ ಪಲ್ಯ ಸೂಪರ್.
ಬದನೆಕಾಯಿ
ರೊಟ್ಟಿ ಕೊಡ್ಲಿಲ್ಲ ಇಷ್ಟವರೆಗೆ ಕರ್ಜಿಕಾಯಿ ದೇವರ ಪ್ರಸಾದ ಅಂತೂ ಸಿಕ್ತಪ್ಪ ಇಲ್ಲಿಗೆ ಒಂದ್ಮೇಲೆ.
ಇಲ್ಲ ಗುರು.
ಆಗ್ಲೇ ಮಾತಾಡ್ಸಿದ್ನಲ್ಲ ಅಲ್ಲಿ ಹೋಗಿ, ಅವರು ನಮಗೆ ಕರ್ಜಿಕಾಯಿ ಮತ್ತೆ ಬದನೆಕಾಯಿ ಪಲ್ಯ ಕೊಟ್ಟಿದ್ದಾರೆ. ರೊಟ್ಟಿ ಖಾಲಿ ಅದು.
ಇವನು ಜೋಬ್ನ ಇಟ್ಕೊಂಡೆ ಎದಕ್ಕೆ ತಗಲದು.
ಸೊ ಫೈನಲಿ ಊಟ ಮಾಡಿ ಪ್ಲೇಟೆಲ್ಲ ತೊಳ್ಕೊಂಡು ಬಂದ್ವಿ. ಸೊ ಈಗ ಹೊರಡೋದು. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ನೋಡಿದಿರ ಅಂತ ಅನ್ಕೋತೀನಿ, ಖುಷಿ ಆಯ್ತಾ? ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಮುಡುಪಿನ ಮನಿ ಮಡಿಯಾಗಿಡಿ, ಅಮ್ಮನ ಗುಡಿ ಚೊಕ್ಕಟವಿಡಿ, ಮುಡುಪಿನ ಮನಿ ಮಡಿಯಾಗಿಡಿ, ಕನ್ನಡಿಯಂತೆ ಇಡಿ, ಗುಡಿ ಕನ್ನಡಿಯಂತೆ ಇಡಿ, ಹಿಂಗ ಉಗುಳುವುದೇನ, ಕಸ ಚೆಲ್ಲುವುದೇನ?